ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹರಿಯಪ್ಪ ನಟರಾಜ ಒಬ್ಬರ ಹತ್ರ ಮಾತಾಡ್ತಿರ್ತಾರೆ. ಆಗ chandana ಕಾಫಿನ ತರ್ತಾಳೆ. chandana ಕೊಡಮ್ಮ ಕಾಫಿ ಕೊಡು ಅಂತಾರೆ ನಟರಾಜ. ಇವಳು ಯಾರು ಅಂತ ಗೊತ್ತಾಯ್ತಾ? ನನ್ನ ಸೊಸೆ ಹರಿ ಹೆಂಡ್ತಿ. ರಿಸೆಪ್ಷನಿಗೆ ನೀನು ಬಂದಿರಲಿಲ್ವಾ ಅಂತಾರೆ ನಟರಾಜ. ಬಂದಿದ್ದೆ ಅಣ್ಣ ಅಂತಾನೆ ಅವನು. ಸರಿ, ಮುಂದೇನು ಕತೆ ಹೇಳು, ನಿನ್ನ ಹೆಂಡತಿ ಕತೆ ಏನಾಯಿತು ಅಂತಾರೆ ನಟರಾಜ. ನಾನಂದರೆ ಕಸಕ್ಕಿಂತ ಕಡೆ, ಬೆಲೆನೇ ಇಲ್ಲ. ನಾನೇನಾದರೂ ಜಾಸ್ತಿ ಮಾತಾಡಿದರೆ ಅವಳ ಅಮ್ಮನ ಮನೆಗೆ ಹೋಯ್ತೀನಿ ಅಂತವಳೆ. ಬ್ಯಾಗ್ ಫುಲ್ ಮಾಡಿ ಬ್ಯಾಗ್ ಅಲ್ಲೇ ಇಟ್ಟವಳೆ, ಅವಳ ಅಮ್ಮ ಬೇರೆ ಅಂತಾನೆ ಅವನು. ಅಮ್ಮ ಮಗಳು ಇಬ್ಬರು ಸೇರಿ ನಿನ್ನನ್ನು ಗಾಣದಲ್ಲಿ ಕಬ್ಬನ್ನು ಹಿಂಡ್ದಂಗೆ ಹಿಂಡ್ತಿದ್ದಾರೆ ಅಂತಾಯಿತು. ಹಾಂ, ನೀನೇನೂ ಟೆನ್ಷನ್ ಆಗಬೇಡ, ನಿನ್ನ ಸಮಸ್ಯೆಗೆ ನಾನು ಸೊಲ್ಯೂಷನ್ ಕೊಡ್ತೀನಿ. ಒಂದು ಮಾತು ಹೇಳ್ತೀನಿ ಕೇಳು, ಕೋತಿನ ಹೆಂಡ್ತಿನ ಇಬ್ಬರನ್ನ ಯಾವತ್ತೂ ತಲೆ ಮೇಲೆ ಕೂರಿಸ್ಕೋಬಾರ್ದು, ಜುಟ್ಟು ಹಿಡಿದು ಬಗ್ಸಿ ಬಡಿಬೇಕು ಅಂತಾರೆ ನಟರಾಜ. ಹೊಡೆದ್ರೆ ಪೊಲೀಸ್ ಕೇಸ್ ಆಗುತ್ತೆ, ನಿಮಗೆ ಗೊತ್ತಿಲ್ಲದೆ ಇರೋದಾ ಅಂತಾನೆ ಅವನು. ಗೊತ್ತು ಗೊತ್ತು, ಒಂದು ಕೆಲಸ ಮಾಡು, ನಿಮ್ಮ ಅತ್ತೆನ ಪುಸ್ಲಾಯಿಸಿ ಒಂದಿನ ಮನೆಗೆ ಊಟಕ್ಕೆ ಕರಿ, ಬಾಡೂಟಕ್ಕೆ ಬಂದೇ ಬರ್ತಾಳೆ. ಸರಿಯಾದ ಟೈಮ್ ನೋಡಿ ಅಮ್ಮ ಮಗಳು ಇಬ್ಬರನ್ನು ಕಚಕ್ ಮಾಡಿಬಿಡು, ಮ್ಯಾಟ್ರೇ ಫಿನಿಶ್. ಹೆಂಗೆ ನನ್ನ ಪ್ಲ್ಯಾನ್ ಅಂತಾರೆ ನಟರಾಜ. chandana ಭಯದಿಂದ ನೋಡ್ತಾಳೆ. ಏನಣ್ಣ ನೀನು, ನಾನು ಜೈಲಿಗೆ ಹೋಗಬೇಕು ಅಂತೀಯ ಅಂತಾನೆ ಅವನು. ಇಲ್ಲಿ ನೀನು ಅನುಭವಿಸೋ ಚಿತ್ರಹಿಂಸೆಗಿಂತ ಜೈಲಿಗೆ ಹೋಗೋದೇ ವಾಸಿ ಅಂತಾರೆ ನಟರಾಜ. ಆಗ chandana ಭಯದಿಂದ ಅಲ್ಲಿಂದ ಹೋಗ್ತಾಳೆ. ಇಲ್ಲಣ್ಣ, ನನಗೆ ನಿನ್ನಷ್ಟು ಧೈರ್ಯ ಇಲ್ಲ ಅಂತಾನೆ ಅವನು. ಅದು ಆಗಲ್ವಾ, ಒಂದು ಕೆಲಸ ಮಾಡು, ಯಾವುದಾದ್ರೂ ಕೆರೆನೋ ಬಾವಿನೋ ನೋಡಿಕೊಂಡು ಸತ್ತೋಗ್ಬಿಡು ಅಂತಾನೆ ನಟರಾಜ. ನಾನು ಸಾಯ್ಬೇಕಾ ಅಂತಾನೆ ಅವನು. ಬದುಕಿದ್ದು ಯೂಸ್ ಇಲ್ಲ ಅಂದಮೇಲೆ ಅದೇ ಬೆಟರ್ ಚಾಯ್ಸ್ ಅಂತಾನೆ ನಟರಾಜ. ಈಚೆ ಮಯಿ ಚಂದನನ ಕಾಲೇಜಿಗೆ ಕರ್ಕೊಂಡು ಬರ್ತಾನೆ. ಮಯಿ, ನಾನಿಲ್ಲೇ ಇರಲಾ, ಒಂಥರ ಆಗ್ತಿದೆ ಅಂತಾಳೆ chandana. ಅಯ್ಯೋ ಅತ್ತಿಗೆ, ಏನೂ ಆಗಲ್ಲ ಬನ್ನಿ, ನೀವು ಕಾಲೇಜಿಗೆ ಬಂದಿರೋದಕ್ಕೆ ನನ್ನ ರೇಂಜೇ ಚೇಂಜ್ ಆಗುತ್ತೆ ಗೊತ್ತಾ. ಇಷ್ಟು ದಿನ ಯಾವಾಗಲೂ ನಿಮ್ಮ ಅಣ್ಣನ್ನೇ ಕರ್ಕೊಂಡು ಬರ್ತೀಯಾ, ನಿಮ್ಮ ಮನೇಲಿ ನೀನು ಅಣ್ಣಂದರು ಮಾತ್ರ ಇರೋದಾ ಅಂತ ಎಷ್ಟೆಲ್ಲ ಆಡ್ಕೋತಿದ್ರು ಗೊತ್ತಾ, ಇವತ್ತು ತೋರಿಸ್ತೀನಿ ಎಲ್ರಿಗೂ ಅಂತ. ಲೋ ಮಗ ಬಾರೋ ಇಲ್ಲಿ ಅಂತ ಮೂರು ಜನನ ಕರೆದು, ಅತ್ತಿಗೆ ಇವರೇ ನನ್ನ ಫ್ರೆಂಡ್ಸು ಮನೋಜ, ಶಿವು, ಸೂರ್ಯ ಅಂತಾನೆ ಮಯಿ. ಹಾಯ್ ಅತ್ತಿಗೆ ಅಂತಾರೆ ಅವರೆಲ್ಲ. ಹಾಯ್, ನೀವೆಲ್ಲರೂ ಒಂದೇ ಕ್ಲಾಸಾ ಅಂತಾಳೆ chandana. ಒಂದೇ ಕ್ಲಾಸು ಒಂದೇ ಬೆಂಚು ಅಂತಾನೆ ಮಯಿ. ಅತ್ತಿಗೆ ನೀವು ಕಾಲೇಜಿಗೆ ಬಂದಿದ್ದು ತುಂಬ ಸಂತೋಷ ಆಯಿತು ಅಂತಾರೆ ಆ ಹುಡುಗರು. ಯಾವಾಗಲೂ ನಿಮ್ಮ ಅಣ್ಣನೇ ಬರ್ತಾನೆ ಅಂತಿದ್ರಲ್ಲ ನೋಡ್ರು, ಇವತ್ತು ನಮ್ಮ ಅತ್ತಿಗೆ ಬಂದಿದ್ದಾರೆ, ಇವಾಗ ನೋಡ್ರಿ, ಬಿಡಿ ಗಾಡಿ ಇಲ್ಲಿಂದ ಅಂತಾನೆ ಮಯಿ. ಬಾಯ್ ಅಂತ ಅವರೆಲ್ಲ ಹೋಗ್ತಾರೆ. ರವಿಗೆ ನಿಮ್ಮನ್ನು ಇಂಟ್ರಡ್ಯೂಸ್ ಮಾಡಿಸ್ಬೇಕು, ಎಲ್ಲಿದ್ದಾನ ಅವನು ಅಂತಾನೆ ಮಯಿ. ನಿನ್ನ ಹುಡುಗಿನ ತೋರಿಸ್ತೀನಿ ಅಂದ್ಯಲ್ಲ, ಅವಳೆಲ್ಲಿ ಅಂತಾಳೆ chandana. ಒಂಥರ ಆಗುತ್ತೆ, ಹಾಗೆಲ್ಲ ಹೇಳಬೇಡಿ ಅತ್ತಿಗೆ ಅಂತಾನೆ ಮಯಿ. ನಾಟಕ ಮಾಡಬೇಡ, ಎಲ್ಲಿದ್ದಾಳೆ ಅಂತ ಹೇಳು ಅಂತಾಳೆ chandana. ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ, ಎಲ್ಲೋದ್ಲು ಅನ್ನುವಾಗ ಸುಚಿತ್ರ ಬರ್ತಾಳೆ. ಅತ್ತಿಗೆ ನೋಡಿ ಅವಳೆ ಸುಚಿ ಅಂತ ತೋರಿಸ್ತಾನೆ ಮಯಿ. ಸುಚಿನಾ ಅಂತಾಳೆ chandana. ಅಂದರೆ ಅವಳ ಹೆಸರು ಸುಚಿತ್ರ ಅಂತ ಅಂತಾನೆ ಮಯಿ. ಅಂದರೆ ಈಗಲಿಂದ ನಿಕ್ ನೇಮ್ ಇಟ್ಕೊಂಡು ಕರೆಯೋಕ್ಕೆ ಶುರು ಮಾಡಿದ್ಯಾ ಅಲ್ಲ, ಯಾರು ರೈಟಲ್ಲಿರೋದಾ ಲೆಫ್ಟಲ್ಲಿರೋದಾ ಅಂತಾಳೆ chandana. ಮಧ್ಯದಲ್ಲಿ ಬರ್ತಾ ಇದ್ದಾಳಲ್ಲ ಅವಳೆ ಅಂತಾನೆ ಮಯಿ. ಲಕ್ಷಣವಾಗಿದ್ದಾಳೆ ಅಂತಾಳೆ chandana. ಫ್ರೆಂಡ್ಸ್ ಎಲ್ಲ ಹಾಗೆ ಹೇಳ್ತಾರೆ ಅಂತಾನೆ ಮಯಿ. ಹತ್ತಿರ ಬರ್ತಿದ್ದಾಗೆ ಸ್ಮೈಲ್ ಮಾಡ್ತಾರೆ ಅಂತ ಅಂದೆ ಅಂತಾಳೆ chandana. ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತಾನೆ ಮಹಿ. ಆದರೆ ಅವ್ರ ಮುಂದೆನೇ ಆ ಹುಡುಗಿ ಹೋದರೂ ಅವಳು ಇವರನ್ನು ನೋಡೋದೇ ಇಲ್ಲ. ಇದೇನು ಮಹಿ, ಆ ಹುಡುಗಿ ನಿನ್ನ ನೋಡಲೇ ಇಲ್ಲ ಅಂತಾಳೆ chandana. ಅದೇ ಗೊತ್ತಾಗ್ತಿಲ್ಲ, ಡೈಲಿ ನನ್ನ ನೋಡಿ ಸ್ಮೈಲ್ ಮಾಡ್ತಾ ಇದ್ಲು ಅಂತಾನೆ ಮಹಿ. ಮೋಸ್ಟ್ಲಿ ನಾನಿದ್ದೀನಲ್ಲ ಅದಕ್ಕೆ ಇರ್ಬೋದು ಅಂತಾಳೆ chandana. ಹೌದು, ನೀವು ತಪ್ಪು ತಿಳ್ಕೊಬಾರ್ದು ಅಂತ ಅಂತಾನೆ ಮಹಿ. ಆಗ ಸುಚಿತ್ರ ವಾಪಸ್ ಹಿಂದೆ ಬಂದು ಸ್ಮೈಲ್ ಮಾಡ್ತಾಳೆ. ಅತ್ತಿಗೆ ಅಲ್ಲಿ ನೋಡಿ ಅಂತಾನೆ ಮಹಿ. chandana ನೋಡ್ತಾಳೆ. ಏನು ಅವಳು ನಿನ್ನ ನೋಡಿ ಸ್ಮೈಲ್ ಮಾಡಿದ್ದಕ್ಕೆ ಎಷ್ಟೊಂದು ಖುಷಿ ಪಡ್ತಿದ್ಯಾ, ಡೈಲಿ ಕಾಲೇಜಲ್ಲಿ ಇದೇ ಮಾಡ್ತಿರ್ತೀಯ ಅನ್ಸುತ್ತಲ್ವಾ ಅಂತಾಳೆ chandana. ಅಯ್ಯೋ ಹಾಗಲ್ಲ ಅತ್ತಿಗೆ, ನನ್ನ ಜೊತೆ ನೆಟ್ಟಗೆ ಹುಡುಗರೇ ಮಾತಾಡಲ್ಲ, ನಮ್ಮನೆ ವಿಷಯ ಗೊತ್ತಾಗಿ ಇನ್ನೊಬ್ಬರ ಹತ್ರ ಹೇಳಿ ತಮಾಷೆ ಮಾಡ್ತಾರೆ, ಅಂಥದ್ರಲ್ಲಿ ಇವಳು ನನ್ನ ನೋಡಿ ನಗ್ತಾಳೆ ಅಂದರೆ ಅದು ದೊಡ್ಡ ವಿಷಯ ಅಲ್ವಾ ಅತ್ತಿಗೆ ಅಂತಾನೆ ಮಹಿ. ಹುಡುಗಿ ನಿನ್ನ ನೋಡಿ ಸ್ಮೈಲ್ ಮಾಡಿದ್ಲು ಅಂತ ಖುಷಿ ಪಟ್ಟರೆ ಸಾಲದು ಮಹಿ, ಸಾಧನೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಕಾಲೇಜ್ ಲೈಫಲ್ಲಿ ಹುಡುಗಿರು ಸಿಗೋದು ಮಾಮೂಲಿ, ಇದಕ್ಕೂ ಮೀರಿ ಒಂದು ಲೈಫ್ ಇದೆ, ರಿಯಲ್ ಲೈಫ್. ನಿನಗೆ ಬೇಕಾಗಿರೋದನ್ನು ಉಳಿಸ್ಕೋಬೇಕು ಅಂದರೆ ನೀನು ರಿಯಲ್ ಲೈಫ್ನಲ್ಲಿ ಚಾಲೆಂಜ್ ಆಗಿ ತಗೊಂಡು ಗೆದ್ದು ತೋರಿಸ್ಬೇಕು. ನಿನ್ನ ಡ್ರೀಮ್ ಸಕ್ಸಸ್ ಆಗಿ ನೀನು ಫ್ಲೈಟಲ್ಲಿ ಫಾರಿನ್ಗೆ ಹೋದೆ ಅಂತ ಇಟ್ಕೋ, ಆವಾಗ ನೋಡ್ತಿರು ಆ ಹುಡುಗಿ ತಂದೆ ನಿನ್ನ ಅಳಿಯ ಮಾಡ್ಕೊಳ್ಳೋಕ್ಕೆ ಅವರೇ ನಿನ್ನ ಹತ್ರ ಬರ್ತಾರೆ ಅಂತಾಳೆ chandana. ನಾನು ಅಳಿಯ ಆಗಬೇಕು ಅಂದರೆ ಫಾರಿನಿಗೆ ಹೋಗಬೇಕಾ ಅಂತಾನೆ ಮಹಿ. ನಿನ್ನ ಡ್ರೀಮ್ ಅದೇ ಅಲ್ವಾ, ನಿನ್ನ ಸ್ಟಡೀಸ್ಗೋಸ್ಕರ ಫಾರಿನ್ಗೆ ಕಳಿಸ್ಬೇಕು ಅಂತ ನಿಮ್ಮ ಅಣ್ಣ ಅಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾರೆ ನೋಡು. ನಿಮ್ಮ ಹರಿ ಅಣ್ಣ ಟ್ರಾವೆಲ್ ಏಜೆನ್ಸಿ ಇಟ್ಕೊಂಡು ಸೆಟಲ್ ಆದರು, ಇನ್ನು ನಿಮ್ಮ ಕಂಟಿ ಅಣ್ಣ ಆಟೋಮೊಬೈಲ್ ಅಂಗಡೀಲಿ MD. ಈಗ ನೀನು ಸೆಟ್ಲ್ ಆಗಬೇಕಾಗಿರೋದು ನೀನು ಮಾತ್ರ ಅಂತಾಳೆ chandana. ಹರಿ ಅಣ್ಣ ನಿಮ್ಮ ಹತ್ರ ಈ ಥರ ಏರೋಪ್ಲೇನ್ ಬಿಟ್ಟಿದ್ದಾನಾ ಅಂತಾನೆ ಮಹಿ. ಅಂದರೆ ಅಂತಾಳೆ chandana. ಅತ್ತಿಗೆ ಪಾಸ್ಪೋರ್ಟ್ ಮಾಡಿಸ್ಕೊಂಡು ಏರ್ಪೋರ್ಟ್ಗೆ ಹೋಗಿ ಫ್ಲೈಟ್ ಹತ್ತೋ ಯಾವುದೇ ಡ್ರೀಮ್ ಇಲ್ಲ ನನಗೆ ಅಂತಾನೆ ಮಹಿ. ಬಾಕಿ ಇರೋ ಸಬ್ಜೆಕ್ಟ್ ಕ್ಲಿಯರ್ ಮಾಡಿ ಯಾವುದಾದ್ರೂ ಒಳ್ಳೆ ಕೆಲಸ ಹುಡ್ಕೊಂಡು ನಮ್ಮನೇನ ಡೆವಲಪ್ ಮಾಡಬೇಕು, ನಮ್ಮ ಅಣ್ಣಂದಿರನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು. ಅದರಲ್ಲೂ ಮುತ್ತಣ್ಣ ನನಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾನೆ, ನನ್ನ ಓದಿಸ್ತಿರೋದು ಅವನೇ. ನನಗೆ ಕೆಲಸ ಸಿಕ್ಕಿದ ತಕ್ಷಣ ಅವನ ಕೆಲಸ ಬಿಡಿಸಿ ಅವನಿಗೋಸ್ಕರ ಏನಾದರೂ ಒಳ್ಳೇದು ಮಾಡಬೇಕು ಅಂತಿದ್ದೀನಿ. ಸದ್ಯಕ್ಕೆ ಇಷ್ಟೇ ನನ್ನ ಡ್ರೀಮ್. ಆದರೆ ಹರಿಯಣ್ಣ ನನ್ನ ಬಗ್ಗೆ ನಿಮ್ಮ ಹತ್ರ ದೊಡ್ಡದಾಗಿ ಬಾಂಬ್ ಹಾಕಿದ್ದಾನೆ ಅಂತ ಇವತ್ತೇ ಗೊತ್ತಾಗಿದ್ದು ಅಂತಾನೆ ಮಹಿ. ನಿಮ್ಮ ಕಂಟಿ ಅಣ್ಣ ಆಟೋ ಮೊಬೈಲ್ ಕಂಪ್ನಿಲಿ MD ಅಂತ ಹೇಳಿದ್ದು ಅಂತಾಳೆ chandana. ಹಂಗಾ, ಬನ್ನಿ ಕಂಟಿ ಅಣ್ಣನ ಹತ್ರನೇ ಮಾತಾಡಿಸ್ತೀನಿ ಅಂತಾನೆ ಮಹಿ. ಅಯ್ಯೋ ಬೇಡ, ಅವ್ರು ಬ್ಯುಸಿ ಇರ್ಬೋದು ಅಂತಾಳೆ chandana. ನನ್ನ ಜೊತೆ ಬನ್ನಿ, ಹರಿಯಣ್ಣ ಹೇಳಿರೋದು ಎಷ್ಟು ಸತ್ಯ ಅಂತ ನಾನು ತೋರಿಸ್ತೀನಿ ಅಂತಾನೆ ಮಹಿ. ನಿನಗೆ ಕ್ಲಾಸ್ ಏನೂ ಇಲ್ವಾ ಅಂತಾಳೆ chandana. ನನಗೆ ಯಾವ ಕ್ಲಾಸು ಇಲ್ಲ, ಸುಚಿನ ನಿಮಗೆ ತೋರಿಸೋದಕ್ಕೆ ನಾನು ಕಾಲೇಜಿಗೆ ಕರ್ಕೊಂಡು ಬಂದಿದ್ದು, ಬನ್ನಿ ಅತ್ತಿಗೆ ನಾವು ಹೋಗೋಣ ಅಂತಾನೆ ಮಹಿ. ಈಚೆ ಹರಿ ಕಾರ್ ಓನರ್ ಹತ್ರ ಹೋಗ್ತಾನೆ. ಆದರೆ ಅವನು ಹರಿಗೆ ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಕೆಲಸ ಸಿಗೋದಿಲ್ಲ ಅಂತ ಬೈತಾನೆ. ಹಾಗೆಲ್ಲ ಹೇಳಿದರೆ ಬಿಟ್ಟು ಹೋಗೋ ಸಂಬಂಧನ ಅಣ್ಣ ನಮ್ಮದು, ಒಂದೇ ಬಸ್ಸಲ್ಲಿರೋ ಕಂಡಕ್ಟರ್ ಡ್ರೈವರ್ ಸಂಬಂಧ ನಮ್ಮದು ಅಂತಾನೆ ಹರಿ. ಇವಾಗಷ್ಟೇ ಪೇಪರಲ್ಲಿ ರಾಶಿ ಭವಿಷ್ಯ ಓದಿ ತುಂಬ ಒಳ್ಳೆಯದಾಗತ್ತೆ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಹಾಳು ಮಾಡಬೇಡ, ಇಲ್ಲಿಂದ ಹೋಯ್ತಿರು ಅಂತಾನೆ ಅವನು. ಎಷ್ಟು ದಿನ ಅಂತ ತಂಗ್ಳನ್ನ ತಿನ್ಕೊಂಡು ಬರ್ತೀಯಾ ಹೇಳು ಅಂತಾನೆ ಹರಿ. ತಂಗ್ಳನ್ನ ತಿನ್ನೋ ಹಣೆ ಬರ ನನಗೇನೋ ಬಂದಿದೆ ಅಂತಾರೆ ಅವರು. ಅವತ್ತು ನೀನು ಕುಡ್ದು ಬಿದ್ದಿರುವಾಗ ಬಚಾವು ಮಾಡಿದ್ದು ನಾನಲ್ವಾ ಅಂತೆಲ್ಲ ಹರಿ ಅಂದಾಗ ಸೆಂಟಿಮೆಂಟಲ್ಗೆಲ್ಲ ನಾನು ಹತ್ರ ಜಾಗ ಇಲ್ಲ ಅಂತಾರೆ ಅವರು. ಇವಾಗ ನಾನು ಒಂಟಿ ಅಲ್ಲ, ಅವಳು ನನ್ನ ನಂಬಿದ್ದಾಳೆ, ನಾನು ನಿನ್ನ ನಂಬಿದ್ದೀನಿ ಅಂತಾನೆ ಹರಿ. ಮತ್ತೆ ಕೆಲಸ ಕೊಟ್ಟರೆ ಇದೇ ರೀತಿ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತಾರೆ ಅವರು. ಕಟ್ಕೊಂಡಿರೋಳು ಇರುವಾಗ ಮತ್ತ್ಯಾಕಣ್ಣ ಮಣ್ಣು ತಿನ್ನೋ ಕೆಲಸ ಮಾಡ್ತೀನಿ ಅಂತಾನೆ ಹರಿ. ಪ್ಲೀಸ್ ಕೆಲಸ ಕೊಡಿ ಅಂತಾನೆ. ಸರಿ ಹೇಳ್ತೀನಿ ಅಂತಾರೆ ಅವರು. ಸರಿ ಅಣ್ಣ, ನಾಳೆ ಬೆಳಿಗ್ಗೆನೇ ಕೆಲಸಕ್ಕೆ ಬರ್ತೀನಿ ಅಂತಾನೆ ಹರಿ. ಹೇಳ್ತೀನಿ ಅಂದರೆ ಬಾ ಅನ್ನಲಿಲ್ಲ ಅಂತಾರೆ ಅವರು. ಹೇಳ್ತೀನಿ ಅಂದರೆ ಬಾ ಅಂತಾನೆ ಅರ್ಥ. ನಿಜವಾಗ್ಲೂ ನೀನು ಹೃದಯವಂತ ಅಣ್ಣ ಅಂತ ಹರಿ ಬರ್ತಾನೆ. ಈಚೆ ಮೊಯಿ ಗ್ಯಾರೇಜ್ಗೆ ಚಂದನನ ಕರ್ಕೊಂಡು ಬರ್ತಾನೆ. ಆಚೆ ಈಚೆ ನೋಡ್ತಾಳೆ ಚಂದನ. ಇದೇ ನಮ್ಮ ಕಂಟಿ ಅಣ್ಣ ಕೆಲಸ ಮಾಡ್ತಿರೋ ಗ್ಯಾರೇಜು. ಬುಲ್ಲು ಅಣ್ಣ ಎಲ್ಲಿ ಕಾಣಿಸ್ತಿಲ್ಲ ಅಂತಾನೆ ಮೈ. ಟೆಸ್ಟ್ ಡ್ರೈವಿಂಗ್ ಬೈಕ್ ತಗೊಂಡು ಹೋಗಿದ್ದಾನೆ, ಇನ್ನೇನು ಬಂದುಬಿಡ್ತಾನೆ ಅಂತಾನೆ ಬುಲ್ಲು. ಆಗ ಕಂಟಿ ಬರ್ತಾನೆ. ಶಾಕ್ನಿಂದ ಚಂದನ ಅವನ್ನೇ ನೋಡ್ತಾಳೆ. ಆಗ ಹರಿ ಹೇಳಿ ಸುಳ್ಳು ನೆನಪಾಗುತ್ತೆ ಚಂದನಾಗೆ. ಮುಜುಗರದಿಂದ ಕಂಟಿ ಅವರನ್ನು ನೋಡ್ತಾನೆ. ಅತ್ತಿಗೆ ನಿನ್ನ ಆಟೋಮೊಬೈಲ್ ಶಾಪ್ ನೋಡಬೇಕು ಅಂದರು, ಕರ್ಕೊಂಡು ಬಂದೆ ಅಂತಾನೆ ಮೈ. ಬನ್ನಿ ಅದಕ್ಕೆ ಕೂತ್ಕೊಳ್ಳಿ ಅಂತ ಸ್ಟೂಲ್ನ ಕೊಡ್ತಾನೆ ಕಂಟಿ. ಬುಲಿ ಹೋಗಿ ಜ್ಯೂಸ್ ತಗೊಂಡು ಬಾ ಅಂತಾನೆ ಕಂಟಿ. ನನಗೇನು ಬೇಡ ಅಂತಾಳೆ ಚಂದನ. ಅಪರೂಪಕ್ಕೆ ಬಂದಿದ್ದೀರಾ, ಹಿಂಗೆ ಹೋಗಿ ಹಂಗೆ ತರ್ತೀನಿ ಅಂತ ಬುಲಿ ಹೋಗ್ತಾನೆ. ಇದು ನಿಮ್ಮದೇ ಗ್ಯಾರೇಜಾ ಅಂತಾಳೆ ಚಂದನ. ಸ್ವಂತ ಗ್ಯಾರೇಜ್ ಅಲ್ಲ ಅತ್ತಿಗೆ, ಇಲ್ಲಿ ನಾನು ಕೆಲಸಕ್ಕಿದ್ದೀನಿ ಅಷ್ಟೇ ಅಂತಾನೆ ಕಂಟಿ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅಂತಾಳೆ ಚಂದನ. 10-12 ವರ್ಷ ಆಯಿತು, PUC fail ಆಗ್ತಿದ್ದ ಹಾಗೆ ಬಂದು ಸೇರಿಕೊಂಡೆ ಅಂತಾನೆ ಕಂಟಿ. ಏನು PUC ಫೇಲಾ ಅಂತಾಳೆ ಚಂದನ. ಹ್ಞೂ ಅತ್ತಿಗೆ, ಹರಿ ಹೇಳ್ದಂಗೆ ನಾನು ಡಿಗ್ರಿ ಎಲ್ಲ ಓದಲಿಲ್ಲ, ಇದನ್ನು ಅವತ್ತೇ ನಿಮಗೆ ಮನೇಲಿ ಹೇಳೋಣ ಅಂತ ಅಂದ್ಕೊಂಡೆ, ಹರಿ ಬಿಡಲಿಲ್ಲ. ಇನ್ನು ಹರಿ ನನ್ನ ಬಗ್ಗೆ ಏನೇನು ಹೇಳಿದಾನೋ ಗೊತ್ತಿಲ್ಲ, ಅವನು ಒಂಥರ ಹಾಗೆ ಅತ್ತಿಗೆ, ಚಪ್ರ ಸರಿ ಇಲ್ಲದೆ ಇದ್ದರೂ ಉಪ್ಪರಿಗೆ ಮಾತು ಅಂತಾರಲ್ಲ ಹಾಗೆ, ನೀವೇನೂ ಅನ್ಕೋಬೇಡ ಅಂತಾನೆ ಕಂಟಿ. ನಿಮಗೆ ಇಲ್ಲಿ ಕೆಲಸ ಮಾಡೋ ಕಷ್ಟ ಆಗಲ್ವಾ ಅಂತಾಳೆ ಚಂದನ. ಹಾಗೇನಿಲ್ಲ ಅದಕ್ಕೆ, ದಣಿವಾಗುತ್ತೆ ಅಂತ ದುಡಿದೇ ಇರೋಕ್ಕಾಗಲ್ವಲ್ಲ, ಜೀವನ ಮಾಡಬೇಕಲ್ವಾ, ನನಗೆ ಇದೆಲ್ಲ ರೂಢಿಯಾಗಿದೆ ಅಂತಾನೆ ಕಂಟಿ. ಆಗ ಬುಲ್ಲು ಜ್ಯೂಸ್ ತಗೊಂಡು ಬರ್ತಾನೆ. ಸ್ನ್ಯಾಕ್ಸ್ನ ಕೊಟ್ಟು ತಿನ್ನಿ ಅಂತ ಹೇಳ್ತಾನೆ. ಮನೆಗೆ ಹೋಗಿ ತಿಂತೀನಿ ಅಂತಾಳೆ ಚಂದನ. ಆಟೋಗೆ ಕಾಲ್ ಮಾಡ್ತೀನಿ ಅಂತಾನೆ ಕಂಟಿ. ಬೇಡ, ನಾನು ಮೈ ಮಾತಾಡ್ತಾ ನಡ್ಕೊಂಡು ಹೋಗ್ತೀವಿ ಅಂತ ಚಂದನ ಬರ್ತಾಳೆ. ಈಚೆ ರೂಮಲ್ಲಿ ಕೂತ್ಕೊಂಡು ನನ್ನ ಮೊದಲನೇ ತಮ್ಮ ಕಂಠೀರವ ಆಟೋಮೊಬೈಲ್ ಇಂಡಸ್ಟ್ರಿಗೆ CEO Muthuraj great engineer, ನನ್ನ ಕೊನೆ ತಮ್ಮ ಮಯೂರ, ಅವನ ಹೈಯರ್ ಸ್ಟಡೀಸ್ಗೆ ಫಾರಿನ್ಗೆ ಕಳಿಸ್ಬೇಕು ಅಂತ ನಾನು ನಮ್ಮ ಅಣ್ಣ ಯೋಚನೆ ಮಾಡ್ತಿದ್ದೀವಿ ಅಂತ ಹರಿ ಹೇಳಿದ್ದನ್ನು ನೆನಪು ಮಾಡ್ಕೋತಾ ಇರ್ತಾಳೆ. ಆಗ ಹರಿ ಬಂದು ಕೂತ್ಕೊಂಡು, ನೀವು ಇಲ್ಲಿದ್ದೀರಾ, ಮೈಯಲ್ಲಿ ಕಾಣಿಸ್ತಿಲ್ವಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ ಅಲ್ವಾ, ನಾನು ಟ್ರಾವೆಲ್ ಏಜೆನ್ಸಿಯಲ್ಲಿ ACಲಿ ಕೂತು ಕೂತು ಅಭ್ಯಾಸ ಆಗಿಬಿಟ್ಟು ಮನೆಗೆ ಬಂದ ತಕ್ಷಣ ಸೆಕೆ ಆಗುತ್ತೆ. ನಮ್ಮ ಮನೇಲಿ ವರ್ಕ್ ಆಗದೆ ಇರೋ ಫ್ಯಾನ್ನ ತೆಗೆಸ್ಬಿಟ್ಟು ಸೆಂಟ್ರಲೈಸ್ AC ಹಾಕ್ಸಿದ್ರೆ ಹೇಗಿರುತ್ತೆ, ಮನೆ ಒಂಥರ ಕೂಲ್ ಕೂಲಾಗಿರುತ್ತಲ್ವ ಅಂತಾನೆ ಹರಿ. ಓಹೋ, ಸೆಂಟ್ರಲೈಸ್ಡ್ AC ಮನೆಗೆಲ್ಲ ಸೂಪರ್ ಅಂತಾಳೆ ಚಂದನ. ಹಾಲು, ಕಿಚನ್ನು, ಬೆಡ್ರೂಮು ಎಲ್ಲ ರಿನೋವೇಟ್ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ. ಇವತ್ತೊಂದು ಇಂಜಿನಿಯರ್ನ ಕೂಡ ಮೀಟ್ ಕೂಡ ಮಾಡಿ ಬಂದೆ, ಆದರೆ ಅವನು ಕೊಟ್ಟಿದ್ದ ಪ್ಲ್ಯಾನ್ ಇಷ್ಟ ಆಗಲಿಲ್ಲ. ನೀವು ಆರ್ಕಿಟೆಕ್ಟ್ ಅಲ್ವಾ, ನಿಮ್ಮ ತಲೆಯಲ್ಲಿ ಏನಾದರೂ ಹೊಸ ಪ್ಲ್ಯಾನ್ ಇದ್ದರೆ ಹೇಳಿ ಅಂತಾನೆ ಹರಿ. ನಾನಿವತ್ತು ಮೈ ಕಾಲೇಜಿಗೆ ಹೋಗಿ ಬಂದೆ ಅಂತಾಳೆ chandana. ನಾನು ಒಂದೆರಡು ಸಲ ಹೋಗಿ ಬಂದಿದ್ದೆ, ನೈಸ್ ಕಾಲೇಜ್ ಅಲ್ವಾ ಅಂತಾನೆ ಹರಿ. ಹಾಗೆ ಕಂಟಿಯವ್ರ ಗ್ಯಾರೇಜ್ಗೂ ಹೋಗಿ ಬಂದೆ. ಯಾಕೆ ಸರ್ ಏನಾಯಿತು? ನಿಮ್ಮ ತಮ್ಮಂದ್ರ ಬಗ್ಗೆ ಏನೋ ಅಂತ ಹೇಳಿದ್ರಿ ನನ್ನ ಹತ್ರ, ನೆನಪಾಗ್ತಿಲ್ವಾ? ಆದರೆ ನನಗೆ ಚೆನ್ನಾಗಿ ನೆನಪಿದೆ, ಯಾಕಂದರೆ ನೀವು ಹೇಳಿದ ಪ್ರತಿಯೊಂದು ಸುಳ್ಳು ನಾನು ಸತ್ಯ ಅಂತ ನಂಬಿಟ್ಟಿದ್ನಲ್ಲ ಅದಕ್ಕೆ. ಮೈ ಸ್ಟಡೀಸ್ ಮುಗಿಸ್ಕೊಂಡು ಫಾರಿನ್ಗೆ ಹೋಗಬೇಕು ಅಂತಿದ್ದಾನ. ಕಂಟಿ ಆಟೋಮೊಬೈಲ್ ಕಂಪ್ನಿಲಿ MDಯಾ? ಯಾಕೆ ತಲೆ ಸುತ್ತಿದ್ಯಾ? ಅಣ್ಣ ಮೇಸ್ತ್ರಿ, ತಮ್ಮ ಮೆಕ್ಯಾನಿಕ್ ಅಂತ ಹೇಳ್ಕೊಳ್ಳೋದಕ್ಕೆ ನಿಮ್ಮ ಗಂಟೇನು ಹೋಗುತ್ತೆ? ಯಾಕ್ರಿ ನಿಮ್ಮ ಮನೆ ಬಗ್ಗೆ ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದೀರಾ? ಹಾಂ, ಚಿಕ್ಕದಾದರೂ ನಮ್ಮದು ಅನ್ನೋ ಹೆಮ್ಮೆ ಇರಬೇಕು, ಸುಳ್ಳು ಹೇಳಬಾರ್ದು ಅಂತಾಳೆ chandana. ಈ ಮನೆ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಏನಿದೆ? ಒಡ್ಕಲ್ ಬಾಗಿಲು, ಮುರ್ಕಲ್ ಕಿಟಕಿ, ಹರ್ಕಲ್ ಕರ್ಟನ್, ಮಳೆ ಬಂದರೆ ಸೂರು ಅಂತಾನೆ ಹರಿ. ಆಹಾ, ಗೋಡೆಗೆ ಗೆದ್ಲು ಹಿಡೀತು ಅಂತ ಮನೆಗೆ ಬೆಂಕಿ ಇಡೋಕ್ಕಾಗತ್ತಾ ಅಂತಾಳೆ chandana. ಹಳೆ ವಿಷಯ ತೆಗೆದು ಇನ್ಸಲ್ಟ್ ಮಾಡಬೇಡಿ ಅಂತಾನೆ ಹರಿ. ನಾನು ನಿಮ್ಮನೆ ಇನ್ಸಲ್ಟ್ ಮಾಡ್ತೀರಾ ಅಂತಾಳೆ chandana. ಮತ್ತಿನ್ನೇನು, ಯಾವಾಗ ನೋಡಿದರೂ ಒಳ್ಳೆ ವಿಲನ್ ಥರ ಟ್ರೀಟ್ ಮಾಡ್ತೀರಾ, ನಾನು ನಿಮ್ಮ ಕಥೆಲಿ ಹೀರೋ ನಾನು ಅಂತಾನೆ ಹರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.